ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Girija ಅಂತ. ನಾನು ಆಸ್ಟ್ರೇಲಿಯಾದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my channel. ನಾನು ತುಂಬ ವರ್ಷದಿಂದ ಆಸ್ಟ್ರೇಲಿಯಾದಲ್ಲೇ ಇದ್ದೀನಿ. ನನ್ನ ಮಗಳು, ನನ್ನ ಅಳಿಯ, ನನ್ನ ಮೊಮ್ಮಗಳ ಜೊತೆ. ನನ್ನ ಚಾನಲಲ್ಲಿ ನೀವೇನು ನೋಡ್ಬೋದಂದರೆ, ನಾನು ಆಸ್ಟ್ರೇಲಿಯಾದಲ್ಲಿ ಹೇಗಿದ್ದೀನಿ ಅಂತ, ನನ್ನ ಟ್ರಾವೆಲಿಂಗ್, ನನ್ನ ಕುಕ್ಕಿಂಗ್, ನಾನು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲ ಕಡೆ ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೀನಿ. ಇವಾಗ ಬನ್ನಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಹಾಗಲಕಾಯಿ ಪಲ್ಯ ಎಲ್ರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ನಾನು ಹೇಗೆ ಮಾಡ್ತೀನಿ ಈಸಿಯಾಗಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಹೆಲ್ತಿ Ragi Rotti, ಸೌತೆಕಾಯಿ, ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟು, ಆನಿಯನ್, ಚಿಲ್ಲಿ, ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಹೆಲ್ತಿ Ragi Rotti ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಹೇಳಿ. ಫಸ್ಟು ಇದನ್ನು ಪೀಲ್ ಮಾಡ್ಕೊಳ್ಳೋಣ. ಜಾಸ್ತಿ ಪೀಲ್ ಮಾಡ್ಕೋಬಾರ್ದು, ಸ್ವಲ್ಪ ಹೀಗೆ ನೋಡಿ, ಹೀಗೆ ಇಷ್ಟೇ, ಜಾಸ್ತಿ ಮಾಡಬಾರ್ದು. ಇದನ್ನು ಸಿಪ್ಪೆ ಸಮೇತನೂ ಹಾಕ್ತಾರೆ, ಇದ್ರು ಈ ಬೀಜ ಸಮೇತನೂ ಹಾಕ್ತಾರೆ, ಬಟ್ ನಾನು ಹಾಕಲ್ಲ ಅಷ್ಟೇ. ಬೀಜ ಸಮೇತ ಹಾಕಿನೂ ಮಾಡ್ತಾರೆ, ಅದು ತುಂಬ ಟೇಸ್ಟಾಗಿರುತ್ತೆ, ಬಟ್ ನಾನು ಹಾಕಲ್ಲ ಅಷ್ಟೇ. ನಮ್ಮನೇಲಿ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಎಲ್ರಿಗೂ ಜಾಸ್ತಿ. ಎಲ್ರಿಗೂ ಅಂದರೆ ನಮ್ಮ ಅಳಿಯಾಗೆ, ನನ್ನ ಮಗಳಿಗೆ ಸ್ವಲ್ಪ ಇದೆಲ್ಲ. ನನ್ನ ಮಗಳು ಫಸ್ಟ್ ತಿಂತಾ ಇರಲಿಲ್ಲ, ಇವಾಗ ಏನು ಮಾಡ್ತಾಳೋ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ. ಬಟ್ ನಾನು ಅವನಂತೂ 100% ಇಬ್ಬರೂ ತಿಂತೀವಿ. ನಮ್ಮ ಅಳಿಯಾಗೂ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ಸೊ ನಾನು ಈ ಥರ ಮಾಡ್ತೀನಿ. ಮುಂಚೆ ನಮ್ಮ ದೊಡ್ಡಪ್ಪ ಮನೆಯಲ್ಲಿರುವಾಗ ನಾನು ಅಲ್ಲಿ ಓದ್ತಾ ಇದ್ದೆ. ಆವಾಗ ನಮ್ಮ ದೊಡ್ಡಮ್ಮ ಮಾಡ್ತಾಯಿದ್ರು. ಇದೆಲ್ಲ ಬೀಜ ಎಲ್ಲ ಹಾಕ್ತಾಯಿದ್ರು ಅವರು, ಗೊಜ್ಜು ಮಾಡ್ತಾಯಿದ್ರು, ಹಾಗಲಕಾಯಿ ಗೊಜ್ಜು ಅಂತ ಖಾರ ಎಲ್ಲ ರುಬ್ಬಿ ಮಾಡೋರು, ತುಂಬ ಚೆನ್ನಾಗಿರ್ತಾಯಿತ್ತು ಅದನ್ನು. ಸೊ ನಾನಿದು ಸಿಂಪಲ್ಲಾಗಿ ಪಲ್ಯ ಮಾಡ್ತೀನಿ. ಇದನ್ನು ಬೇಯಿಸ್ಕೊಂಡು ಒಗ್ಗರಣೆ ಹಾಕಿ ಸಿಂಪಲ್ ಪಲ್ಯ ಮಾಡ್ತೀನಿ. ಏನು ತುಂಬ ಕರೆಕ್ಟ್ ಮಾಡಿದ್ರೆ ಒಂದು 15-20 ಮಿನಿಟ್ಸಲ್ಲೆಲ್ಲ ಮಾಡ್ಬೋದು. ಬಟ್ ನನಗೆ ಟೈಮ್ ತೊಗೊಳುತ್ತಾ ಏನೋ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಬಿಡಿಸಿಟ್ಕೊಂಡು ಸಣ್ಣಗೆ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿಕೊಂಡು, ಇದು ನಾರಿರುತ್ತಲ್ಲ ಕೆಳಗಡೆ, ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಇದು ಕಟ್ ಮಾಡೋಕ್ಕೆ. ನೋಡಿ, ಇಷ್ಟಿಷ್ಟೇ ಕಟ್ ಮಾಡ್ಕೋಬೇಕು.
ಹೆಚ್ಚಿದಾಯಿತು ನೋಡಿ, ಈ ಥರ ಹೆಚ್ಚಬೇಕು. ಇದೇನು ತುಂಬ ಟೈಮ್ ತೊಗೊಳ್ಳಲ್ಲ, ಬೇಯಕ್ಕೆ ಇಡ್ತೀನಿ ಈಗ. ಒಂದು 5 ನಿಮಿಷದಲ್ಲಿ ಬೆಂದೋಗುತ್ತೆ, 5-6 ನಿಮಿಷ ಬೆಂದೋಗುತ್ತೆ. ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಒಂದು ಹಾಕಿದ್ದೀನಿ, 1.5 ಸ್ಪೂನಷ್ಟು ಹಾಕಿದ್ದೀನಿ, ಚಿಕ್ಕದು. ಇದು ಬೇಯಕ್ಕಿಡೋಣ. ಈಗ ರಾಗಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ರಾಗಿ ರೊಟ್ಟಿಗೆ ಕ್ಯಾರೆಟ್, ಇದು ಫುಲ್ ಹಾಕಲ್ಲ, ಎಷ್ಟು ಬೇಕಷ್ಟು ನಾವು ಎಷ್ಟು ಮಾಡ್ತೀವಿ ಅಷ್ಟು ನೋಡ್ಕೊಂಡು ಹಾಕಬೇಕು. Capsicum, carrot. ಈಗ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ನ ಸಣ್ಣಗೆ, ತುಂಬ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಸೌತೆಕಾಯಿನ ತುರ್ಚ್ಕೋಬೇಕು. ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಈ ಥರ ಮಾಡ್ತೀನಿ Ragi Rotti. ನೀವೇನಾದರೂ ಬೇರೆ ಸ್ಟೈಲಲ್ಲಿ ನೀವು Ragi Rotti ಮಾಡೋದಾದರೆ ನಂಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನಗೆ ತುಂಬ ಇಷ್ಟ ಬೇರೆ ಬೇರೆದೆಲ್ಲ ಟ್ರೈ ಮಾಡೋಕ್ಕೆ. ನಿಮ್ಮ ಥರ ರಾಗಿ ರೊಟ್ಟಿನೂ ನಾನು ಟ್ರೈ ಮಾಡ್ತೀನಿ, ತಿಳಿಸಿ. ನಾನು ಈ ಥರ ಮಾಡ್ತೀನಿ, ಯಾಕಂದರೆ ಹೆಲ್ದಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ ಅಷ್ಟೆ. ನೀವು ಸಾದಾ ರೊಟ್ಟಿ ಯಾವ ಥರ ಮಾಡ್ತೀರೋ ಎಲ್ಲ ತಿಳಿಸಿ ನನಗೆ, ನಾನು ಟ್ರೈ ಮಾಡ್ತೀನಿ. ಇಲ್ಲಿ ಆಸ್ಟ್ರೇಲಿಯಾಲಿ ನಮ್ಮ ಇಂಡಿಯಾ ಥರ ಎಲ್ಲ ತರಕಾರಿ ಸಿಗಲ್ಲ. ಯಾವ್ಯಾವ ತರಕಾರಿ ಸಿಗತ್ತೋ ಅದನ್ನು ಮಾತ್ರ ನಾನು ಅವೈಲೇಬಲ್ ಇರುತ್ತೆ ಅದರಲ್ಲಿ ಮಾತ್ರ ಅಡುಗೆ ಮಾಡ್ತೀನಿ. ಆಮೇಲೆ ಸಿಗುತ್ತಾ ಅಂತ ಯಾರಾದರೂ ಹೇಳಿದ್ರೆ ಅದನ್ನು ನಾವು ಹುಡ್ಕೊಂಡೋಗಿ ತಂದು ಅಲ್ಲಿ ಅಡುಗೆ ಮಾಡ್ತೀವಿ. ಸೊಪ್ಪು ಅಷ್ಟೇ, ದಂಟಿನ ಸೊಪ್ಪು ಸಿಗತ್ತೆ, ಆದರೆ ವೈಟ್ ಸಿಗಲ್ಲ, ರೆಡ್ ಕಲರ್ ಸಿಗತ್ತೆ. ವೈಟ್ ಸಿಗುತ್ತೆ ತುಂಬ ಅಪರೂಪ ಸಿಗೋದು. ಸಿಕ್ಕಿದ ತಕ್ಷಣ ನಾವೆಲ್ಲ ತೊಗೊಂಡ್ಬಿಟ್ಟು ಎಲ್ಲ ಇಂಡಿಯನ್ಸು ಬೇಗ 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 ಹೋಗಿ ತೊಗೊಂಡ್ಬಿಡ್ತೀವಿ. ಏನೇ ಸಿಕ್ಕಲಿ ನಮ್ಮ ಇಂಡಿಯಾದು ಎಲ್ಲ ಖಾಲಿ ಆಗೋಗುತ್ತೆ. ನಾವೆಲ್ಲ ಕಾಯ್ತಾ ಇರ್ತೀವಿ ಇಂಡಿಯನ್ಸು ನಮ್ಮ ದೇಶದ ತಿನ್ನೋದಕ್ಕೆ. ತೊಂಡೆಕಾಯಿ, ಆಮೇಲೆ ಗೆಡ್ಡೆಕೋಸು ಇದೆಲ್ಲ ಸಿಗುತ್ತೆ, ಆದರೆ ತುಂಬ ಅಪರೂಪ ಸಿಗೋದು. ಯಾವಾಗಲೂ ಎಲ್ಲ ಅವೈಲಬಲ್ ಆಗಿ ಸಿಗೋದಿಲ್ಲ. ನಮ್ಮೂರಲ್ಲಿ ಎಷ್ಟು ಫ್ರೆಶ್ ಫ್ರೆಶ್ ಆಗಿ ರೋಡಲ್ಲಿ ಎಷ್ಟು ಚೆನ್ನಾಗಿ ಮಾರ್ತಾರೆ, ತುಂಬ ಖುಷಿಯಾಗತ್ತೆ. ರೈತರು ಅಲ್ಲೇ ತಂದು ಅಲ್ಲೇ ಫ್ರೆಶ್ ಆಗಿ ಮಾರ್ತಿರ್ತಾರೆ. ಅದನ್ನು ತಿನ್ನೋದೇ ಒಂದು ಮಜಾ. ಇಲ್ಲೇ ಬೇರೆ ಥರ, ಇಲ್ಲಿ ಏನು ಅವೈಲಬಲ್ ಇರುತ್ತೋ ಅದನ್ನು ತಿನ್ಕೋಬೇಕಷ್ಟೆ. ಅವೈಲಬಲ್ ಆಗಿ ಯಾರಾದರೂ ಸಿಗುತ್ತೆ ಅಂದರೆ ಸಾಕು. ಈಗ ಮಾವಿನ ಹಣ್ಣು ನಮಗೆ ಅಷ್ಟೇ, ಯಾರಾದರೂ ಬಂದರೆ ಹೇಳ್ತಾರೆ, ಏ ಅಲ್ಲಿ ಚೆನ್ನಾಗಿದೆ ಹೋಗು ಅಂತ. ನಾವು ಇಮ್ಮಿಡಿಯೇಟ್ ಹೋಗಿ ಮಾವಿನ ಹಣ್ಣು ತಂದು ತಿನ್ಬಿಡ್ಬೇಕು. ಹಲಸಿನ ಹಣ್ಣು ಇವಾಗ ನಾನು ಬಂದು ಇಷ್ಟು ವರ್ಷ ಆಯಿತು, ಇವಾಗಲೇ ಸಿಕ್ಕಿದ್ದು. ಅದು ತುಂಬ ಏನು ಟೇಸ್ಟ್ ಇರಲಿಲ್ಲ, ಓಕೆ ಓಕೆ ಸುಮಾರಾಗಿತ್ತು, ಅದನ್ನೇ ತಂದ್ವಿ ತಿಂದ್ವಿ.
ಈ ಥರ ಏನು ಸಿಗುತ್ತೋ ಆಯಾ ದೇಶದಲ್ಲಿ ಅದನ್ನೇ ತಿನ್ಕೊಂಡು ಕಾಲ ಕಳೀಬೇಕು. ನಮ್ಮೂರಿಗೆ ಹೋಗಿ ಚೆನ್ನಾಗಿ ತಿನ್ಕೋಬೇಕು. ನಾನಂತೂ ಇಂಡಿಯಾಗೆ ಹೋಗೋದೇ ಕಾಯ್ತಾ ಇರ್ತೀನಿ. ಏನೇನು ಬೇಕು ಹೋಟೆಲೆಲ್ಲ ಲಿಸ್ಟ್ ಹಾಕೊಂಬಿಟ್ಟಿರ್ತೀನಿ, ಈ ಹೋಟ್ಲಿಗೆ ಹೋಗೋದು ಅಂತ. ಹೋಟೆಲ್ಗೆ ಹೋಗಿದ್ದೊಂದು ವಾರ ಅಡುಗೆನೂ ಇಲ್ಲ, ಎಂಥದ್ದು ಇಲ್ಲ, ಬರೀ ಹೋಟೆಲಲ್ಲಿ ತಿನ್ನೋದೇ ಕೆಲಸ. ತುಂಬ ಜನ ಕ್ಯಾರೆಟ್ನ ತುರಿಸ್ತಾರೆ, ಸೊ ನಾನು ತುರ್ಜಲ್ಲ. ಕ್ಯಾರೆಟು ಬಾಯ್ ಬಾಯ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ನೋಡಿ ಸಣ್ಣಗೆ ಹೆಚ್ಕೊಬೇಕು. ಈ ಥರ ತುಂಬ ಸಣ್ಣಗೆ ಹೆಚ್ಕೋಬೇಕು. ಸೊ ಇವಾಗ ಸೌತೆಕಾಯಿ ತುರ್ಚ್ಕೊಳ್ಳೋಣ. ಸೌತೆಕಾಯಿ ನಾನು ಸಿಪ್ಪೆ ತೆಗಿಯಲ್ಲ, ಯಾಕಂದರೆ ಇದು ಫೈಬರ್ ಅಲ್ವಾ. ಸೊ ನಾನು ಅದಕ್ಕೆ ಸಿಪ್ಪೆ ಸಮೇತ ಹಾಕ್ತೀನಿ. ಇದು ತುರ್ಜಿದ್ರೆ ತಟ್ಟಕ್ಕೆ ತೆಳ್ಳಗೆ ಬರುತ್ತೆ ಅಂತಾರೆ. ನಾನು ವೆಜ್ಜಸ್ ಎಲ್ಲ ಹಾಕಿರ್ತೀನಲ್ಲ, ತುಂಬ ತೆಳ್ಳಗೆ ತಟ್ಟಲ್ಲ, ತೋರಿಸ್ತೀನಿ ನಿಮಗೆ. ಹಾಂ, ಬೇಯಿಸಿರೋದು ನೋಡಿ ಈ ಥರ ಇರುತ್ತೆ, ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ನಾನು ಬಳಸ್ತಾ ಇರೋದು ಎಕ್ಸ್ಟ್ರಾ ವರ್ಜಿನ್ ಆಯಿಲ್ ಇದನ್ನು ಬಳಸ್ತೀನಿ. ಆಮೇಲೆ ತುಪ್ಪ ಬಂದು ಇಲ್ಲಿ ನಾನು ಮುಂಚೆ GRB Nandini ತುಪ್ಪನೇ ಉಪಯೋಗಿಸ್ತಾ ಇದ್ದೆ. ಸೊ ಇದು ಬಂದು ಇವಾಗ ನಾನು ಕೋಸ್ಟಕೋಲ್ ತೊಗೊಂಡು ಬರ್ತೀನಿ, ನ್ಯೂಜಿಲ್ಯಾಂಡ್ದು ಗೀ ಇದು. ತುಂಬ ಚೆನ್ನಾಗಿರುತ್ತೆ. ನಮ್ಮ GRB ತುಪ್ಪ ಥರನೇ ಇರುತ್ತೆ, ಮರಳು ಮರಳಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಗೀನ ಇದನ್ನು ಉಪಯೋಗಿಸ್ತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಒಂದು 5-6 ಸ್ಪೂನಷ್ಟು ಹಾಕಿದ್ದೀನಿ, ಯಾಕೆಂದರೆ ಆನಿಯನ್ನು ಎಲ್ಲ ಬೇಯಬೇಕಲ್ವಾ, ಅದಕ್ಕೆ. ನೋಡಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ, ಸ್ಮಾಲ್ ಸ್ಮಾಲ್ ಪೀಸಸ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿ, ಸ್ವಲ್ಪ ನಾನು ಸಾರು ಒಂಚೂರು ಜಾಸ್ತಿ ಹಾಕ್ತೇನೆ.
ಫುಲ್ಲೆಲ್ಲ ಸಾಸಿವೆ ಎಗರುತ್ತಲ್ಲ, ಅದಕ್ಕೆ ನಾನು ಯಾವಾಗಲೂ ಕವರ್ ಮಾಡಿರ್ತೀನಿ, ಗಲೀಜಾಗತ್ತೆ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಈರುಳ್ಳಿ ಹಾಕೋಣ. ಸ್ವಲ್ಪ ಜಾಸ್ತಿನೇ ಇಡ್ಬೇಕು, ಇದಕ್ಕೆ ಕಹಿ ಇರುತ್ತಲ್ವಾ, ಸೊ ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೇ ಚೆಂದ. ನಾನು ನೋಡಿ ಇಷ್ಟ ಹಾಕ್ತೀನಿ, ನೀವು ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ. ಇದು ಇಷ್ಟು ಬೆಂದಮೇಲೆ ನೀವು ಟೊಮೆಟೊ ಹಾಕೊಳ್ಳಿ. ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಲಿ. ಸ್ವಲ್ಪ ಮುಚ್ಚಿಡೋಣ, ಸಣ್ಣ ಉರಿ ಮಾಡಿ ಮುಚ್ಚಿಡೋಣ. ಟೊಮೆಟೊ ಬೇಯೋ ಅಷ್ಟರಲ್ಲಿ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ನೋಡಿ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸೀಬಾರ್ದು, ಈ ಥರ ಕೆಂಪಗಾಗಬೇಕು. ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ ನೋಡಿ, ಜಾಸ್ತಿ ಹುಣಸೆಹಣ್ಣು ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಯಾಕೆಂದರೆ ನನ್ನ ಮಗಳು ಹಾಗಲಕಾಯಿ ಪಲ್ಯ ತಿನ್ನಲ್ಲ, ನಾನು ನಮ್ಮ ಅಳಿಯ ಇಬ್ಬರೇ ತಿನ್ನೋದು. ಅದಕ್ಕೋಸ್ಕರ ಅವಳಿಗೋಸ್ಕರ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಒಂದೇ 3 ಪೀಸ್ ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಈ ಥರ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ತೊಟ್ಟು, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಖಾರ ತಿಂತಾಳವಳು, ನಾನೊಂದು 6 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ತೊಟ್ಟು ಆಯಿಲ್ ಹಾಕ್ಕೊಂಡು ಈಗ ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದಮೇಲೆ ಅದಕ್ಕೆ ತೆಗೆದು ಹಾಕ್ಕೊಳ್ಳೋಣ. ಆಮೇಲೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ನಿಮ್ಮ ಹತ್ರ ಹೇಳಿ ತೋರಿಸ್ತೀನಿ, ಏನೇನು ಹಾಕಿದ್ದೀನಿ. ಈಗ ಹೀರೆಕಾಯಿ ಪಲ್ಯಕ್ಕೆ ನೋಡಿ ಎಲ್ಲ ಈ ಥರ ಸ್ಮ್ಯಾಶ್ ಆಗಬೇಕು, ಎಲ್ಲ ಬೆಂದಿದೆ. ಸೊ ಅದಕ್ಕೆ ನೀವು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನೋಡಿ ಕೊತ್ತಂಬರಿ ಪೌಡರ್ ಇದೊಂದಿಷ್ಟು ಹಾಕಿ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ ಪುಡಿ, ಚಿಲ್ಲಿ ಪೌಡರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ತುಂಬ ಖಾರ ಆದರೆ, ನಿಮಗೆ ಖಾರ ಇಷ್ಟ ಆಗೋದಾದರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ. ನಾವು ಖಾರ ಕಮ್ಮಿ ತಿಂತೀವಿ, ಸೊ ಅದಕ್ಕೆ. ಮತ್ತು ಸಾಲ್ಟ್ ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ನಾನು ತೋರ್ಸೋದು ಮರ್ತೋಯ್ತು. ನೀವು ಸಾಲ್ಟ್ ಹಾಕ್ಕೊಂಡ್ರೆ ಈರುಳ್ಳಿ ಟೊಮೆಟೊ ಎಲ್ಲ ಬೇಗ ಬೇಯುತ್ತೆ. ಇದಕ್ಕೊಂಚೂರು ನೀರು ಹಾಕೊಳ್ಳೋಣ, ಚೂರೇ ಚೂರು ತೋರಿಸ್ತೀನಿ, ಚೂರು ಹಾಕೊಳ್ಳೋಣ ಅಷ್ಟು. ಅಷ್ಟೇ. ಇದು ಚೆನ್ನಾಗಿ ಬೆಂದಮೇಲೆ ಹಾಗಲಕಾಯಿ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದು ರೌಂಡ್ ಸ್ವಲ್ಪ ಬೇಯಿಸಿದ್ರೆ ಆಗೋಯ್ತು. ಇವಾಗ ಒಂಚೂರು ಕರಿಬೇವು ಹಾಕಿದ್ದೀನಿ ನೋಡಿ, ಸಾಕು. ಇದನ್ನು ಎತ್ತಿ ಇದಕ್ಕೆ ಹಾಕ್ಬಿಡೋಣ. ಇವೆಲ್ಲ ಅದನ್ನ ತೋರಿಸ್ತೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇಲ್ಲಿಗೆ ಹಾಗಲಕಾಯಿ ಪಲ್ಯ ಆಯಿತು. ಇವಾಗ ಚಟ್ನಿ ಮಾಡ್ಕೊಂಡ್ಬಿಡೋಣ. That's it. ಇದಕ್ಕೆ ನೋಡಿ ಇವಾಗ ಹುಣಸೆಹಣ್ಣು, ಕಡಲೆ ಬೀಜ, ಆಮೇಲೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ. ಇದು ಒಣಗಿ ಡ್ರೈ ಕೋಕೋನಟ್ ಪೌಡ್ರು, ಅದನ್ನು ಒಂದೆರಡು ಸ್ಪೂನು 3 ಸ್ಪೂನ್ ಹಾಕೋತೀನಿ. ಇದು ಹಸಿದು ಒಂದು 2 ಸ್ಪೂನ್ ಹಾಕ್ತೀನಿ.
ಕಡಲೆಪಪ್ಪು, ಇದು ಕಡಲೆಪಪ್ಪು ಒಂದು ಸ್ವಲ್ಪ ಹಾಕ್ತೀನಿ ನೋಡಿ, ಅಷ್ಟೆ. ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಸಾಲ್ಟ್ ಅಷ್ಟೆ. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಇದಕ್ಕೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ತೀನಿ. ಈಗ ರೊಟ್ಟಿ ಮಾಡ್ಕೊಳ್ಳೋಣ. ಇದು ಸಬ್ಬಾಕ್ಷಿ ಸೊಪ್ಪು ಇಷ್ಟು ಹಾಕೋಣ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೋಣ. ಇದನ್ನು ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡೋಣ. ಇವಾಗ Ragi Rotti ರೆಡಿ ಮಾಡ್ಕೊಳ್ಳೋಣ. ಓಕೆ, ಈಗ ರಾಗಿ ರೊಟ್ಟಿಗೆ ನೋಡಿ, ಇದನ್ನು ನಾನು ತೊಳಸಿನೂ ಮಾಡ್ತೀನಿ, ಅದು ಬೇರೆ ಥರ. ದೋಸೆನೂ ಮಾಡ್ತೀನಿ ಉದ್ದಿನಬೇಳೆ ಹಾಕಿ. ನಿಮ್ಗೆ ಎಷ್ಟು ಬೇಕು, ನಾನಿವಾಗ ಒಂದು 7-8 ಮಾಡ್ತೀನಿ. ಎಷ್ಟಾಗುತ್ತೋ ಗೊತ್ತಿಲ್ಲ ನನಗೆ, ಅಂದಾಜು ಮೇಲೆ ಅಂತಾರಲ್ಲ ಆ ಥರ ಮಾಡ್ತಾಯಿದ್ದೀನಿ. ಇದು ರಾಗಿ ಹಿಟ್ಟು. ನೆಕ್ಸ್ಟ್ ಬಂದು ಆನಿಯನ್. ಸೊ ಸ್ವಲ್ಪ ಆನಿಯನ್ ನಂಗೆ ಜಾಸ್ತಿ ಇರಬೇಕು ಅಂತ ನಾನು ಜಾಸ್ತಿ ಹಾಕೋತೀನಿ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಆನಿಯನ್. ಆಮೇಲೆ ಚಿಲ್ಲಿ ಪೇಸ್ಟ್ ಹಾಕ್ಕೊಳ್ತೀನಿ. ಒಂದು ಸೆಕೆಂಡ್. ಚಿಲ್ಲಿ ಪೇಸ್ಟ್ ಜಾಸ್ತಿ ಆಗುತ್ತೇನೋ? Okay, it's all right. Paste. ಆಮೇಲೆ ಇದು ತುರ್ಚ್ಕೊಂಡಿದ್ನಲ್ಲ ಸೌತೆಕಾಯಿ, ಅದು. ಓಕೆ, ನೆಕ್ಸ್ಟ್ ಕ್ಯಾರೆಟ್ ಇಷ್ಟು ಹಾಕ್ತೀನಿ ನಾನು. ಕ್ಯಾರೆಟ್ ಬರೀ ವೆಜ್ಜಿ ಜಾಸ್ತಿ ವೆಜ್ಜೀಸ್ ಇರುತ್ತೆ, ಕಡಿಮೆ ರಾಗಿ ಹಿಟ್ಟು ಇರುತ್ತೆ ಆ ಥರ. ಆಮೇಲೆ ಕ್ಯಾಪ್ಸಿಕಮ್. ಓಕೆ, ಆಮೇಲೆ ನೋಡಿ ಇಷ್ಟು. ಯಾವತ್ತು ರಾಗಿ ರೊಟ್ಟಿಗೆ ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಜಾಸ್ತಿ ಇರಬೇಕು, ಅವಾಗಲೇ ಟೇಸ್ಟ್ ಜಾಸ್ತಿ. ನೀವು ಎಷ್ಟು ಜಾಸ್ತಿ ಹಾಕ್ತೀರಾ ಅಷ್ಟು ಚೆನ್ನಾಗಿರತ್ತೆ. ನೆಕ್ಸ್ಟ್ ಬಂದು ಉಪ್ಪು, ಸಾಲ್ಟ್. ಸಾಲ್ಟು ನೋಡ್ಕೊಂಡು ಹಾಕೋಬೇಕು.
ಓಕೆ, ನೋಡ್ಕೊಂಡು ಹಾಕ್ತೀನಿ. ಇವಾಗ ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಅದೇನು ಗೊತ್ತಾ, ನೀರಿನ ಅವಶ್ಯಕತೆ ಇದಕ್ಕೆ ಜಾಸ್ತಿ ಇರೋದಿಲ್ಲ. ಯಾಕೆಂದರೆ ಸೌತೆಕಾಯಲ್ಲಿ, ಈರುಳ್ಳಿನಲ್ಲಿ, ಆ ಸೊಪ್ಪಿನಲ್ಲಿ ಎಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಸೌತೆಕಾಯಿ ಬೇಡ, ನಾನು ಆದರೂ ಸ್ವಲ್ಪ ಇಟ್ಕೊಂಡಿದ್ದೀನಿ ನೀರು. ಓಕೆ, ಇವಾಗ ಕೈಯಲ್ಲಿ ಕಲಿಸ್ತೀನಿ. ಚೆನ್ನಾಗಿ ಪ್ರೆಸ್ ಮಾಡಿ ಕಲಿಸ್ಬೇಕಲ್ಲ. ಸೊ ಅಡುಗೆ ಮಾಡುವಾಗ ನೇಲ್ಸ್ ಏನೂ ಇರಬಾರ್ದು. ಆ ನೇಲಲ್ಲಿರುವಂಥ ಕಸ ಕಡ್ಡಿ ಎಲ್ಲನೂ ಎಷ್ಟು ಬ್ಯಾಕ್ಟೀರಿಯಾಸ್ ಇದ್ರೊಳಗಡೆ ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ. ಬೇರೆಯವ್ರದ್ದು ಹೆಂಗೋ ನಂಗೆ ಗೊತ್ತಿಲ್ಲ. ರೆಡಿ ಆಯಿತು ನೋಡಿ, ಎಲ್ಲ ಹಾಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಿಂಗ್ ಪೇಪರ್ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಚೂರು ಆಯಿಲ್ ಸವರ್ಕೊಂಡು ಒತ್ಕೊಳ್ಳೋಣ. ಈಗ ಹೆಂಚು ಕಾಯಕ್ಕಿಟ್ಟಿದ್ದೀನಿ, ಕಾಯ್ತಾ ಇದೆ. ಇದನ್ನು ತುಂಬ ತೆಳ್ಳಗೆ ಒತ್ತಕ್ಕಾಗಲ್ಲ, ಯಾಕೆಂದರೆ ನಾವು ತುಂಬ ವೆಜ್ಜಸ್ ಎಲ್ಲ ಹಾಕಿದ್ದೀವಲ್ವ. ಸೊ ಮೀಡಿಯಮ್, ತುಂಬ ತೆಳ್ಳೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ದೊಡ್ಡ ದೊಡ್ಡದು ಬೇಕಾದ್ರೂ ತಟ್ಬೋದು. ನೆಕ್ಸ್ಟ್ ನಾನು ದೊಡ್ಡ ತಟ್ತೀನಿ, ಸದ್ಯಕ್ಕೆ ಚಿಕ್ಕ ತಟ್ತಾ ಇದ್ದೀನಿ ನೋಡಿ. ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು. ವೆಜ್ಜಸ್ ಎಲ್ಲ ಬೇಯಬೇಕಲ್ಲ. ಸೊ ಹೆಂಚು ಕಾದಿದ ತಕ್ಷಣ ಹೆಂಚು ಸ್ವಲ್ಪ ಚೆನ್ನಾಗಿ ಕಾಯಲಿ ತಕ್ಷಣ ಇದನ್ನು ಹಾಕಿ ರೊಟ್ಟಿ ಮಾಡೋಣ. ಹೆಂಚು ಮೇಲೆ ಹಾಕಿದ್ದೀನಿ. ಈಗ ಕವರ್ ಮಾಡಿಟ್ಬಿಟ್ಟು ಸಿಮ್ಗಿಡಬೇಕು. ಸಿಮ್ಗೆ ಇಟ್ಬಿಟ್ಟು ಕವರ್ ಮಾಡೋಣ. ಬೇಯ್ತಾ ಇದೆ ನೋಡಿ, ನೋಡಿ ಹೀಗೆ ಬೇಯ್ತಾ ಇದೆ. ಸೊ ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿ, ತುಪ್ಪ ಸವರ್ತಾ ಇದ್ದೀನಿ. ಈ Ragi Rotti ಇದು ಸ್ಮೆಲ್ ಇದೆಯಲ್ಲ, ಘಮ ಬಾ, ಇದೆಲ್ಲ ವೆಜ್ಜೀಸ್ ಹಾಕಿರೋದಕ್ಕೆಲ್ಲದಕ್ಕೂ ಘಮ ಘಮ ಅಂತ ಇದೆ. ಇದು ತುಪ್ಪ ಇವಳಿಗೋಸ್ಕರ ಹಾಕ್ತಾ ಇರೋದು. ನನ್ನ ಮಗಳಿಗೆ ತುಪ್ಪ ಹಾಕಿದ್ದೀನಿ. ಬೇಯಲಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಬೆಂದಿದೆ. ಒಳಗಡೆ ಇರೋ ತರಕಾರಿ ಎಲ್ಲ ಬೆಂದು ಘಮ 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 ಅಂತ ಇದೆ. ಆಮೇಲೆ ನಾನಿಷ್ಟೇ ಚಟ್ನಿ ಕಮ್ಮಿ ತಿನ್ನೋದು. ಸೊ ಈಗ ಟೇಸ್ಟ್ ಮಾಡುವ ಸಮಯ. ತುಂಬ ಹಾಟ್ ಹಾಟ್. ಫಸ್ಟು ಹಾಗಲಕಾಯಿ ಜೊತೆ ಟೇಸ್ಟ್ ಮಾಡ್ತೀನಿ. ಹಾಗಲಕಾಯಿ ಸ್ವಲ್ಪ ಸ್ವಲ್ಪ ಕಹಿ ಇದೆ. ಇದಕ್ಕೆಲ್ಲ ವೆಜ್ಜಿ ಸೇರಿರೋದಕ್ಕೆ ಅದು ಕಹಿನೇ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಲಿಟ್ಲ್ ಬಿಟ್ಟು ಕಹಿ. Very nice, very nice. Chutney ಜೊತೆ ಟೇಸ್ಟ್ ಮಾಡ್ತೀನಿ. Very nice. ಕಡಲೆ ಬೀಜದ್ದು ಸ್ವೀಟ್, ಸ್ವಲ್ಪ ಸ್ವೀಟ್ನೆಸ್ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇದರಲ್ಲಿ ಏನು ಮಿಸ್ಟೇಕ್ ಇದ್ದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿ ಕೊಡಿ. Love you all. Bye.